ಎಲ್ಲಾ ರೀತಿಯ ತಲೆನೋವು, migraine ನಿವಾರಿಸುವ ಶಕ್ತಿಶಾಲಿ yoga mudre ಯಾವ್ದು ಗೊತ್ತಾ? ಮಹಾಶೀರ್ಷ ಮುದ್ರೆ. ಈ ಮುದ್ರೆಯನ್ನು ಗ್ರೇಟ್ ಹೆಡ್ ಮುದ್ರಾ ಅಂತ ಕೂಡ ಕರೀತಾರೆ. ಈ ಮುದ್ರೆ ಹೇಗ್ ಮಾಡ್ಬೇಕಂದ್ರೆ, ವಾಯು ತತ್ವದ ತೋರ್ಬೆರಳು ಮತ್ತು ಆಕಾಶ ತತ್ವದ ಮಧ್ಯದ ಬೆರಳು ಇವುಗಳ ತುದಿಯನ್ನ ಹೆಬ್ಬೆರಳಿನ ತುದಿಗೆ ಜೋಡಿಸ್ಬೇಕು. ಆಮೇಲೆ ಪೃಥ್ವಿ ತತ್ವದ ಉಂಗುರು ಬೆರಳಿನ ತುದಿಯನ್ನ ಅಂಗೈ ಮಧ್ಯದಲ್ಲಿ ಮಡಿಸಿ ಹೆಬ್ಬೆರಳಿನಿಂದ ಸ್ವಲ್ಪ ಪ್ರೆಸ್ ಮಾಡಬೇಕು. ಎರಡೂ ಕೈಗಳಿಂದ ಈ ಮುದ್ರೆ ಮಾಡಬೇಕು. ಇದೇನಂತಂದ್ರೆ ಮಹಾಶೀರ್ಷ ಮುದ್ರೆ ಆಗುತ್ತೆ. ಈ ಮಹಾಶೀರ್ಷ ಮುದ್ರೆ 5ರಿಂದ 10 ನಿಮಿಷ ದಿನಕ್ಕೆ 3 ಸಲ ಮಾಡಬೇಕು. ಈ ಮುದ್ರೆ ಮಾಡೋದ್ರಿಂದ ಎಲ್ಲಾ ರೀತಿಯ ತಲೆನೋವು, migraine ಸಮಸ್ಯೆ ಇವೆಲ್ಲ ಏನಂತಂದ್ರೆ ನಿವಾರಣೆ ಆಗುತ್ತವೆ. ಟೆನ್ಷನ್, ಸ್ಟ್ರೆಸ್ನಿಂದ ಉಂಟಾಗುವ ತಲೆನೋವು ಕೂಡ ಏನಂತಂದ್ರೆ ನಿವಾರಣೆ ಆಗುತ್ತದೆ. ಕಂಪ್ಯೂಟರ್ ಅಥವಾ ಮೊಬೈಲ್ ಸ್ಕ್ರೀನ್ ನೋಡಿ ಕೆಲಸ ಮಾಡಿದಾಗ ಉಂಟಾಗ್ತಕ್ಕಂಥ ಕಣ್ಣು ನೋವು, I strain ಏನಿದೆ ಅಲ್ಲ, ಅದು ಕೂಡ ಈ ಮುದ್ರೆ ಮಾಡೋದ್ರಿಂದ ನಿವಾರಣೆ ಆಗುತ್ತದೆ. ಮಹಾಶೀರ್ಷ ಮುದ್ರೆಯು ನಮ್ಮ ಮಣಿಪುರ ಚಕ್ರ ಅಂದ್ರೆ ನಾಭಿ ಚಕ್ರವನ್ನು ಉತ್ತೇಜಿಸೋದ್ರಿಂದ ಜೀರ್ಣಾಂಗಗಳಿಗೆ ಚೇತನ ಸಿಗುತ್ತದೆ, ಜೀರ್ಣಕ್ರಿಯೆ ಉತ್ತಮಗೊಳ್ಳುತ್ತದೆ, ಎಲ್ಲಾ ಪೋಷಕಾಂಶಗಳು ಸರಿಯಾಗಿ ಹೀರಿಕೆಯಾಗಿ ನಮ್ಮ ಆರೋಗ್ಯ ಸುಧಾರಿಸುತ್ತದೆ. ಸ್ಟ್ರೆಸ್, ದುಃಖ ಕಡಿಮೆಯಾಗಿ ನಮ್ಮ ಏಕಾಗ್ರತೆ ಶಕ್ತಿ ಹೆಚ್ಚುತ್ತದೆ. ಈ ಮುದ್ರೆ ಮಾಡೋದ್ರಿಂದ ಸೈನಸ್ ಸಮಸ್ಯೆ ನಿವಾರಣೆಯಾಗುತ್ತದೆ. ಈ ಮುದ್ರೆಯಿಂದ ವಾತ ಮತ್ತು ಕಫ ದೋಷಗಳು ಬ್ಯಾಲೆನ್ಸ್ ಆಗುತ್ತವೆ. ವಾತ ಪ್ರಕೋಪ ಶಮನ ಮಾಡುತ್ತೆ ಈ ವಾಯು ಸುರಭಿ ಮುದ್ರೆ. ಈ ಮುದ್ರೆ ಹೇಗ್ ಮಾಡ್ಬೇಕು ಅಂದ್ರೆ, ವಿರುದ್ಧ ಕೈಗಳ ತೋರ್ಬೆರಳುಗಳನ್ನ ಮಧ್ಯದ ಬೆರಳುಗಳ ತುದಿಗೆ ಪರಸ್ಪರ ಜೋಡಿಸ್ಬೇಕು. ಆಮೇಲೆ ಉಂಗುರು ಬೆರಳುಗಳನ್ನ ಕಿರು ಬೆರಳುಗಳ ತುದಿಗೆ ಜೋಡಿಸ್ಬೇಕು. ಅಂದ್ರೆ ಸುರಭಿ ಮುದ್ರೆ ಮಾಡ್ಬೇಕು ಮೊದ್ಲು. ಆಮೇಲೆ ಏನ್ ಮಾಡ್ಬೇಕು, ಅಗ್ನಿ ತತ್ವದ ಹೆಬ್ಬೆರಳನ್ನ ವಾಯು ತತ್ವದ ತೋರ್ಬೆರಳಿನ ಬುಡಕ್ಕೆ ಹಚ್ಚಬೇಕು. ಆವಾಗ ಏನಾಗುತ್ತೆ, ಇದು ವಾಯು ಸುರಭಿ ಮುದ್ರೆ ಆಗುತ್ತೆ. ಈ ಮುದ್ರೆ ಮಾಡೋದ್ರಿಂದ ಕೂಡ ಏನಂತಂದ್ರೆ, ಸುರಭಿ ಮುದ್ರೆ ಮಾಡೋದ್ರಿಂದ ಸಿಗ್ತಕ್ಕಂಥ ಎಲ್ಲಾ ಲಾಭಗಳು ಸಿಗೋದ್ರ ಜೊತೆಗೆ ವಾತ ಪ್ರಕೋಪದ ತೊಂದರೆಗಳೇನಂತಂದ್ರೆ ಇಲ್ಲಿ ಶಮನಗೊಳ್ಳುತ್ತವೆ. ಚಂಚಲತೆ ಕಡಿಮೆಯಾಗಿ ಮನಸ್ಸಿನ ದೃಢತೆ ಹೆಚ್ಚುತ್ತದೆ. ಈ ವಾಯು ಸುರಭಿ ಮುದ್ರೆಯನ್ನ 5ರಿಂದ 10 ನಿಮಿಷ ಸೂರ್ಯಾಭಿಮುಖವಾಗಿ ಸೂರ್ಯೋದಯದ ಸಮಯದಲ್ಲಿ ಅಥವಾ ಸೂರ್ಯಾಸ್ತದ ಸಮಯದಲ್ಲಿ ಮಾಡಬೇಕು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.